ಲೋಕರಕ್ಷಕನು, ಪಾಪ ವಿಮೋಚಕನು, ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಿಯರೇ, ಪ್ರತಿದಿನಾಲೂ ಆತ್ಮಿಕ ಆಹಾರವನ್ನು ನಾವು ಭುಜಿಸ್ತಾ ಇದ್ದೀವಿ, ಆತ್ಮಿಕ ಆಹಾರವನ್ನು ನಾವು ಸೇವಿಸ್ತಾ ಇದ್ದೀವಿ. ಅಂದರೆ ದೇವರ ವಾಕ್ಯಗಳನ್ನು ಓದುವುದ್ರ ಮೂಲಕ, ದೇವರ ಸೇವಕರ ಮೂಲಕ ಕೇಳುವುದ್ರ ಮೂಲಕ ಪ್ರತಿದಿನಾಲೂ ಆತ್ಮಿಕ ಆಹಾರವನ್ನು ನಾವು ಸೇವಿಸ್ತಾ ಇದ್ದೀವಿ, ಭುಜಿಸ್ತಾ ಇದ್ದೀವಿ. ಆತ್ಮಿಕ ಆಹಾರವನ್ನು ಸೇವಿಸುವಂಥ, ಭುಜಿಸುವಂಥ ನಾವು ಪ್ರತಿನಿತ್ಯ ದೇವರ ಸಹವಾಸದಲ್ಲಿ ಅಭಿವೃದ್ಧಿಯಾಗಬೇಕು, ದೇವರ ಸಹವಾಸದಲ್ಲಿ ಬೆಳಿಬೇಕು, ದೇವರ ಧ್ಯಾನದಲ್ಲಿ ಬೆಳಿಬೇಕು. ಒಂದನೇ ಶತಮಾನದಲ್ಲಿ ದೇವರ ಕೃಪೆ ಮೂಲಕ ಸಭೆ ಪ್ರಾರಂಭವಾಗುತ್ತೆ. ಸಭೆ ಪ್ರಾರಂಭವಾದಾಗ ಅಪೋಸ್ತಲರು ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ ಇರ್ತಾರೆ, ಬೋಧನೆಯಲ್ಲಿ ಇರ್ತಾರೆ, ದೇವರನ್ನ ಆರಾಧನೆ ಮಾಡುವಂಥ ಕೆಲಸದಲ್ಲಿ ಇರ್ತಾರೆ. ಅದೇ ಪ್ರಕಾರ ಸುವಾರ್ತೆಯ ಕಾರ್ಯಕ್ರಮದಲ್ಲಿ ಕೂಡ ಅವರು ಇರುವಂಥದ್ದು ನೋಡ್ತೀವಿ ಪ್ರಿಯರೇ. ನಾವು ಪ್ರತಿದಿನಾಲೂ ನಮ್ಮ ವೈಯಕ್ತಿಕವಾದಂಥ ಪ್ರಾರ್ಥನೆಯಲ್ಲಿದ್ದು, ಎರಡನೇದಾಗಿ ಸಭೆಯಾಗಿ ನಾವು ಸೇರಿ ಸಭೆಯವರ ಜೊತೆಯಲ್ಲಿ ದೇವರನ್ನ ನಾವು ಪ್ರಾರ್ಥಿಸಬೇಕು, ದೇವರನ್ನು ನಾವು ಕೊಂಡಾಡಬೇಕು, ದೇವರನ್ನು ನಾವು ಘನಪಡಿಸಬೇಕು, ದೇವರ ಪ್ರೀತಿಯನ್ನು ಎಲ್ಲರೂ ಸೇರಿ ನಾವು ಇತರರಿಗೆ ತಿಳಿಸಬೇಕು. ಪ್ರಿಯರಾದ ದೇವರ ಮಕ್ಕಳಿರ, ಒಂದ್ಸರಿ ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೊಂದನೇ ವಚನದಿಂದ ನೋಡೋಣ. ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾ ಸ್ನಾನ ಮಾಡಿಸಿಕೊಂಡರು. ಯಾರ ಮಾತಿಗೆ? ಅಪೋಸ್ತಲರು ಎಲ್ಲರೂ ಕೂಡ ಸುವಾರ್ತೆ ಹೇಳಿದ್ದಾರೆ. ಯೇಸು ಕ್ರಿಸ್ತರ ಜನನ, ಮರಣ, ಪುನರುತ್ಥಾನವನ್ನು ಕುರಿತು ತಿಳಿಸಿದ್ದಾರೆ. ಕೊನೆಯದಾಗಿ ಅಪೋಸ್ತಲನಾಗಿರುವಂತಹ ಪೇತ್ರನು ಕೂಡ ಮಾತಾಡ್ತಾರೆ. ಪೇತ್ರನು ಮಾತನಾಡಿದಾಗ ಸುಮಾರು ಒಂದೇ ದಿನದಲ್ಲಿ ಮೂರು ಸಾವಿರ ಮಂದಿ ತಮ್ಮ ಮನಸ್ಸುಗಳನ್ನು ಬದಲಾವಣೆ ಮಾಡಿಕೊಂಡು ಯೇಸು ಕ್ರಿಸ್ತರೇ ನಮ್ಮ ರಕ್ಷಕನು, ಯೇಸು ಕ್ರಿಸ್ತರೇ ನಮ್ಮ ಒಡೆಯನು, ಆತನ ಮೂಲಕ ನಮಗೆ ವಿಮೋಚನೆ ಇದೆ, ಪಾಪ ಕ್ಷಮಾಪಣೆ ಇದೆ ಅಂತ ತಿಳಿದುಕೊಂಡು ದೀಕ್ಷಾ ಸ್ನಾನ ಪಡ್ಕೊಳ್ತಾರೆ. ಪಡೆದುಕೊಂಡು ದೇವರ ಸಭೆಯಲ್ಲಿ ಅವರು ಸೇರಿಸಲ್ಪಡ್ತಾರೆ. ದೇವರ ಸಭೆಯಲ್ಲಿ ಸೇರಿಸಲ್ಪಟ್ಟಂತ ಅವರು ಏನ್ ಮಾಡ್ತಾ ಇದ್ದಾರೆ ಒಂದ್ಸಾರಿ ಗಮನಿಸ್ರಿ. ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ, ಸಹೋದರರ ಅನ್ಯೋನ್ಯತೆಯಲ್ಲಿಯೂ, ರೊಟ್ಟಿ ಮುರಿಯುವುದರಲ್ಲಿಯೂ, ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು. ಅಂದ್ರೆ ಮೊದಲನೇದಾಗಿ ದೇವರ ವಾಕ್ಯವನ್ನು ಪ್ರತಿ ದಿನಾಲೂ ಕೇಳ್ತಾ ಇದ್ದಾರೆ. ಈ ದಿನಗಳಲ್ಲಿ ನಾವು ಒಂದು ದಿನ ಇಷ್ಟ ಇದ್ರೆ ಕೇಳ್ತೀವಿ, ಇಲ್ಲಾಂದ್ರೆ ಬಿಡ್ತಾ ಇರ್ತೀವಿ. ಆಗ ಮಾಡಕೂಡ್ದು. ಪ್ರತಿನಿತ್ಯ ದೇವರ ಧ್ಯಾನದಲ್ಲಿರ್ಬೇಕು, ಪ್ರಾರ್ಥನೆಯಲ್ಲಿರ್ಬೇಕು, ವಾಕ್ಯಗಳನ್ನು ನಾವು ಕೇಳ್ತಾ ಇರಬೇಕು. ಮೊದಲನೇದಾಗಿ ವಾಕ್ಯಗಳನ್ನು ಓದಬೇಕು, ಎರಡನೇದಾಗಿ ಕೇಳಬೇಕು. ಯಾಕಂದ್ರೆ ದೇವರಿಗೂ ಕೊಡುವಂಥ ಸಮಯ ಕೊಡಲೇಬೇಕು ಪ್ರಿಯರೇ. ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವ, ನಾವು ಉದ್ಯೋಗಕ್ಕೆ ಹೋಗ್ತಾ ಇದ್ದೀವ, ಹೋಗುವಂತಹ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಾಕ್ಯಗಳನ್ನು ಓದಿಕೊಂಡು ಹೋಗುವಂತಹ ಸಮಯದಲ್ಲಿ, ಪ್ರಯಾಣ ಮಾಡುವಂತಹ ಸಮಯದಲ್ಲಿ ಏನ್ರಿ ದೇವರ ವಾಕ್ಯಗಳು, ಒಂದು ವೇಳೆ ಅವಕಾಶ ಇದ್ದರೆ ದೇವರ ವಾಕ್ಯಗಳನ್ನ ಬಸ್ ಪ್ರಯಾಣ ಮಾಡ್ತಾ ಇರ್ತೀವಲ್ಲ, ದೇವರ ವಾಕ್ಯಗಳನ್ನು ಕೇಳಿಕೊಂಡು ನಾವು ಹೋಗ್ತಾ ಇರಬೇಕು, ದೇವರ ಸಹವಾಸದಲ್ಲಿರಬೇಕು. ಇಲ್ಲಿ ಒಂದನೇ ಶತಮಾನದಲ್ಲಿ ಅಪೋಸ್ತಲರ ಮೂಲಕ ಅನೇಕರು ರಕ್ಷಣೆ ಮಾರ್ಗದಲ್ಲಿ ಬಂದಿದ್ದಾರೆ. ಅಂದ್ರೆ ದೇವರ ಸಭೆಯಲ್ಲಿ ಸೇರಿಸಲ್ಪಟ್ಟಿದ್ದಾರೆ. ದೇವರ ಸಭೆಯಲ್ಲಿ ಅಂದ್ರೆ ಯೇಸು ಕ್ರಿಸ್ತನ ಸಭೆಯಲ್ಲಿ ಸೇರಿಸಲ್ಪಟ್ಟ ಮೇಲೆ ಅವರು ಪ್ರತಿದಿನಾಲೂ ವಾಕ್ಯವನ್ನು ಕೇಳ್ತಾ ಇದ್ದಾರಂತೆ, ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ, ಕರ್ತನ ಮೇಜಿನಲ್ಲಿ ಕೈ ಹಾಕ್ತಾ ಇದ್ದಾರಂತೆ. ಓಕೆ, ಇವೆಲ್ಲ ಕಾರ್ಯಕ್ರಮದಲ್ಲಿ ಅವರು ಇದ್ದಾರೆ ಪ್ರಿಯರು. ಒಂದ್ಸಾರಿ ಗಮನಿಸ್ರಿ. ನಲವತ್ತೆರಡು, ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು ನಿರತರಾಗಿದ್ದರು ಪ್ರಾರ್ಥನೆಯಲ್ಲಿದ್ದಾರೆ ಏನ್ರಿ, ಅನ್ಯೋನ್ಯತೆ ಸಹವಾಸದಲ್ಲಿದ್ದಾರೆ, ರೊಟ್ಟಿ ಮುರಿಯುವುದರಲ್ಲಿ ಇದ್ದಾರೆ. ಆ ಸಭೆಯವರು ಎಲ್ಲರೂ ಒಗ್ಗಟ್ಟಾಗಿ ದೇವರ ಒಂದು ಕೆಲಸದಲ್ಲಿ, ದೇವರ ಕಾರ್ಯಕ್ರಮಗಳಲ್ಲಿ ಅವರೆಲ್ಲರೂ ಕೂಡ ಇದ್ದಾರೆ ಪ್ರಿಯರೇ. ಇವತ್ತು ನಾವು ನೀವು ಏನ್ ಮಾಡ್ಬೇಕು ಹೇಳಿ? ಇವತ್ತು ನೀವಾಗಿರ್ಬೋದು, ನಾವಾಗಿರ್ಬೋದು, ಪ್ರಿಯರಾದ ದೇವರ ಮಕ್ಕಳಿರ ಏನ್ ಮಾಡ್ಬೇಕು, ಹೇಗೆ ಇರ್ಬೇಕು? ನಾವು ಕೆಲಸದಲ್ಲಿ ಬ್ಯುಸಿ ಇದ್ದೀವಾ? ಕೆಲಸದಲ್ಲಿ ಬ್ಯುಸಿ ಇದ್ದುಕೊಂಡು ದೇವರನ್ನ ಮರ್ತಿದ್ದೀವಾ? ದೇವರ ಸಹವಾಸದಿಂದ ದೂರವಾಗಿದ್ದೀವಾ? ಹಾಗಿದ್ರೆ ಇವರು ಯಾವ ರೀತಿ ನಡ್ಕೊಂಡಿದ್ದಾರೋ ಒಂದ್ಸರಿ ವಿಚಾರ ಮಾಡಿ, ದೇವರ ವಾಕ್ಯಕ್ಕೆ ಒಳಪಡಿ, ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿರಿ. ಎರಡನೇದಾಗಿ ಸಭೆಯ ಸಹವಾಸದಲ್ಲಿರಿ. ಯಾರ ಸಹವಾಸ? ಸಭೆಯ ಸಹವಾಸ. ಸಭೆಯ ಸಹವಾಸದಲ್ಲಿದ್ದು ಏನೇನ್ ಮಾಡ್ಬೇಕು? ಪ್ರಾರ್ಥನೆಯಲ್ಲಿರ್ಬೇಕು. ಮತ್ತೇನ್ ಮಾಡ್ಬೇಕು? ದೇವರನ್ನ ಘನಪಡಿಸ್ಬೇಕು. ಮತ್ತೇನ್ ಮಾಡ್ಬೇಕು? ದೇವರನ್ನ ಆರಾಧಿಸ್ಬೇಕು, ದೇವರನ್ನ ಆರಾಧಿಸ್ಬೇಕು, ದೇವರನ್ನ ಘನಪಡಿಸ್ಬೇಕು. ಸಭೆಯಾಗಿ ಕೂಡಿದಾಗ ಕರ್ತನ ಮೇಜಿನಲ್ಲಿ ಕೈ ಹಾಕ್ಬೇಕು. ಇದು ಪ್ರತಿನಿತ್ಯ ನಾವು ಮಾಡ್ತಾ ಇದ್ದೀವಾ? ಪ್ರತಿನಿತ್ಯ ಹೀಗೆ ಈ ಸಹವಾಸದಲ್ಲಿ ಇದ್ದೀವಾ? ಪ್ರಿಯರಾದ ದೇವರ ಮಕ್ಕಳಿರ, ನೀವು ಎಲ್ಲಿದ್ದೀರಾ? ನೀವು ಯಾವ ಪ್ರಾಂತದಲ್ಲಿದ್ದೀರಾ? ನೀವು ಯಾವ ಸಭೆಯಲ್ಲಿದ್ದೀರಾ? ಆ ಸಭೆಯಲ್ಲಿ ದೇವರ ಸಹವಾಸದಲ್ಲಿ ಪ್ರಾರ್ಥನೆಯಲ್ಲಿ ಪ್ರತಿನಿತ್ಯ ಕೂಡ ಇರಬೇಕು. ಯಾಕಿರ್ಬೇಕು? ಯಾಕೆ? ನಮ್ಮ ಆತ್ಮಗಳನ್ನು ಕಾಪಾಡಿಕೊಳ್ಳೋದಕ್ಕೆ. ಮತ್ತ್ಯಾಕೆ? ನಮ್ಮ ಕುಟುಂಬದಲ್ಲಿದ್ದಂಥ ಆತ್ಮಗಳನ್ನು ಕಾಪಾಡಿಕೊಳ್ಳೋದಕ್ಕೆ. ಮತ್ತ್ಯಾಕೆ? ಸಭೆಯಲ್ಲಿ ಇದ್ದಂಥ ಆತ್ಮಗಳನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ. ಹಾಗೆ ಇದ್ದಾಗ ಪ್ರಿಯರಾದ ದೇವರ ಮಕ್ಕಳಿರ, ದೇವರು ನಮ್ಮ ಜೊತೆಯಲ್ಲಿರ್ತಾರೆ, ದೇವರು ನಮ್ಮನ್ನು ಕಾಪಾಡ್ತಾರೆ. ಆತನು ತನ್ನ ದೂತರನ್ನ ಕಾವಲಿಗಿಟ್ಟು ಕಾಪಾಡ್ತಾರೆ, ನಡೆಸ್ತಾರೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಭಯಪಡುವಂಥ ಅವಶ್ಯಕತೆ ಇರಲ್ಲ. ಒಂದು ವೇಳೆ ನಾವು ದೇವರನ್ನ ಬಿಟ್ಟಾಗ ಅನೇಕ ಹೆದರಿಕೆಗಳು, ಅನೇಕ ತೊಂದರೆಗಳು, ಅನೇಕ ಸಮಸ್ಯೆಗಳು ಏನ್ರಿ, ಅನೇಕ ಕಿರಿಕಿರಿಗಳು ಇರುತ್ತೆ ರೀ. ದೇವರ ಸಹವಾಸದಲ್ಲಿ, ದೇವರ ಪ್ರಾರ್ಥನೆಯಲ್ಲಿ ಇದ್ದಾಗ ಹೃದಯ ಸಮಾಧಾನ ಸಂತೋಷದಲ್ಲಿರುತ್ತೆ. ಕುಟುಂಬದಲ್ಲಿ ಕೂಡ ನಾವೆಲ್ಲರೂ ಕೂಡ ಸಂತೋಷವಾಗಿರ್ತೀವಿ, ಆನಂದವಾಗಿರ್ತೀವಿ. ಅಂದ್ರೆ ದೇವರ ಧ್ಯಾನದಲ್ಲಿದ್ದಾಗ ಅದೇ ಆನಂದ, ಭೌತಿಕವಾದಂಥದ್ದಲ್ಲ, ಆತ್ಮಿಕವಾದಂಥ ಆನಂದ, ಆತ್ಮಿಕವಾದಂಥ ಸಂತೋಷ. ಇಂಥದ್ದು ಪ್ರತಿ ಭಕ್ತರು ಅನುಭವಿಸ್ಬೇಕು, ಪ್ರತಿ ಕ್ರೈಸ್ತರು ಅನುಭವಿಸ್ಬೇಕು. ಅನುಭವಿಸ್ಬೇಕಾದ್ರೆ ದೇವರು ಕೊಟ್ಟಂತ ಈ ಸಮಯ ಇದೆಯಲ್ಲ, ದೇವ್ರಿಗೋಸ್ಕರ ಕೊಡಬೇಕು, ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಏನ್ರಿ, ಕುಟುಂಬದಲ್ಲಿ ಪ್ರಾರ್ಥನೆ, ವೈಯಕ್ತಿಕವಾದಂಥ ಪ್ರಾರ್ಥನೆ, ಸಭೆಯವರೆಲ್ಲರೂ ಸೇರಿ ಪ್ರಾರ್ಥನೆ, ದೇವರ ಧ್ಯಾನ, ದೇವರ ಸೇವೆ, ದೇವರ ಆರಾಧನೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದಾಗ ಏನ್ರಿ ಸಂತೋಷ ಇರುತ್ತೆ, ಸಮಾಧಾನ ಇರುತ್ತೆ. ಒಂದು ವೇಳೆ ಸತ್ತೋದ್ರೆ ನಿತ್ಯ ಜೀವ ಸಿಗುತ್ತೆ. ಈ ಲೋಕದಲ್ಲಿ ತೊಂದರೆಗಳಿರ್ಬೋದು, ಆ ತೊಂದರೆಗಳಲ್ಲೇ ಸಂತೋಷ ಇರುತ್ತೆ ಪ್ರಿಯರೇ. ಕಷ್ಟ ಇರ್ಬೋದು, ಆ ಕಷ್ಟದಲ್ಲಿ ಕೂಡ ನಾವು ಸಂತೋಷ ಪಡ್ತೀವಿ ಪ್ರಿಯರೇ. ಒಂದನೇ ಶತಮಾನದಲ್ಲಿ ಭಕ್ತರು ಹಾಗೆ ಸಂತೋಷ ಪಟ್ಟಿದ್ದಾರೆ, ಉಲ್ಲಾಸ ಪಟ್ಟಿದ್ದಾರೆ, ದೇವರ ಸೇವೆಯಲ್ಲಿ ಯಾವಾಗಲೂ ಆನಂದ ಪಟ್ಟಿದ್ದಾರೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಮಾತಿರುತ್ತೆ, ಒಂದ್ಸರಿ ನೋಡೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಕರ್ತನಲ್ಲಿ ಸಂತೋಷ ಅಂದರೆ ಈ ಲೋಕದಲ್ಲಿ ನಾವು ಎಷ್ಟೇ ಆಸ್ತಿ ಇರ್ಬೋದು, ಎಷ್ಟೇ ಸಂಪಾದನೆ ಇರ್ಬೋದು, ಆದರೆ ನಿಜವಾದ ಸಂತೋಷ ಸಮಾಧಾನ ಈ ಲೋಕದಲ್ಲಿ ಎಲ್ಲೂ ಇಲ್ಲ ರೀ. ನಿಜವಾದ ನೆಮ್ಮದಿ, ನಿಜವಾದ ಸಂತೋಷ, ನಿಜವಾದ ಸಮಾಧಾನ ಅದು ಯೇಸು ಕ್ರಿಸ್ತರಲ್ಲಿದೆ. ಯೇಸು ಕ್ರಿಸ್ತರಲ್ಲಿ ಅಂತ ಸಮಾಧಾನ ಸಿಗುತ್ತೆ ನಾವು ನಂಬಿ ಭಕ್ತಿಯಿಂದ ನಡ್ಕೊಂಡಾಗ, ಪ್ರಾರ್ಥನೆಯಲ್ಲಿದ್ದಾಗ. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಪ್ರತಿ ದಿನಾಲೂ ದೇವರ ಧ್ಯಾನದಲ್ಲಿರೋಣ, ಭಕ್ತಿಯಲ್ಲಿರೋಣ, ಪ್ರಾರ್ಥನೆಯಲ್ಲಿರೋಣ, ಸಭೆಯ ಸಹವಾಸದಲ್ಲಿರೋಣ, ದೇವರ ಅನ್ಯೋನ್ಯತೆ ಸಹವಾಸದಲ್ಲಿರೋಣ, ವಾಕ್ಯದ ಮೂಲಕ ಸಂತೋಷ ಪಡೋಣ. ಯಾಕೆಂದರೆ ಈ ವಾಕ್ಯವು ನಮ್ಮ ಆತ್ಮಗಳಿಗೆ ಆಹಾರವಾಗಿದೆ. ದೇವರ ವಾಕ್ಯವು ನಮ್ಮ ಆತ್ಮಗಳಿಗೆ ಆಹಾರವಾಗಿದೆ, ನಿತ್ಯ ಜೀವಕ್ಕೆ ನಡೆಸುವಂಥ ಆಹಾರವಾಗಿದೆ, ನಿತ್ಯ ಲೋಕವನ್ನು ಪರಲೋಕವನ್ನು ಕೊಡುವಂಥ ಆಹಾರವಾಗಿದೆ, ಪರಲೋಕಕ್ಕೆ ಸೇರಿಸುವಂಥ ಆಹಾರವಾಗಿದೆ. ಇಂಥ ಆಹಾರವನ್ನು ನಾವು ಪಡೆದುಕೊಂಡು ಈ ಲೋಕದಲ್ಲಿ ಭಕ್ತರಾಗಿ ನೀತಿವಂತರಾಗಿ ನಾವೆಲ್ಲರೂ ಜೀವಿಸೋಣ ಪ್ರಿಯರೇ. ಎಲ್ಲರೂ ತಲೆಬಾಗ್ಸ್ರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸ್ತೀನಿ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಸರ್ವಶಕ್ತನಾದಂಥ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಪ್ರತಿ ದಿನಾಲೂ ಈ ಒಂದು ಕಾರ್ಯಕ್ರಮವನ್ನು ನಡೆಸೋದಕ್ಕೆ, ನಡೆಸಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ನಿಮಗೆ ಸ್ತೋತ್ರಗಳು ತಂದೆ. ನಿತ್ಯ ನಿಮ್ಮ ಧ್ಯಾನದಲ್ಲಿ ಭಕ್ತಿಯಲ್ಲಿ ಜೀವಿಸುವಂತೆ ನಮ್ಮೆಲ್ಲರಿಗೂ ಸಹಾಯ ಮಾಡಿ ತಂದೆ. ಈ ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಎಲ್ಲ ನಿಮ್ಮ ಮಕ್ಕಳನ್ನು ಬಲಪಡಿಸಿ. ಒಂದು ವೇಳೆ ತೊಂದರೆಗಳಲ್ಲಿ, ಬಾಧೆಗಳಲ್ಲಿ, ದುಃಖದಲ್ಲಿದ್ದರೆ ಅಂಥ ಮಕ್ಕಳನ್ನು ಮುಟ್ಟಿ ಆಶೀರ್ವದಿಸಿ, ಒಳ್ಳೆಯ ಆರೋಗ್ಯವನ್ನು ಕೊಡಿ, ಸಮಾಧಾನ ಸಂತೋಷವನ್ನು ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ಧನ್ಯವಾದಗಳು.